ಆಹಾ, ತುಂಬ ಚೆನ್ನಾಗಿದೆ ಕಾಫಿ. ಈ ಮೂಡ್ ಫ್ರೆಶ್ ಆಯ್ತಪ್ಪ.
ಏನಂಟಿ, ಆರಾಮಿದ್ದೀರಾ? ಕಾಫಿ ಕುಡಿತಾ ಇದ್ದೀರಾ?
ಹಾಂ ಹೌದು ನೋಡೆ, ಕಾಫಿ ಕುಡಿತಾ ಇದ್ದೀನಿ. ಬಾ ನೀನು ಕಾಫಿ ಕುಡಿ ಬಾ.
ಇಲ್ಲ ಇಲ್ಲ ಆಂಟಿ, ಬೇಡ, ನಂದು ಆಯಿತು ಹೋಗ್ಲೇ.
ಕೂತ್ಕೊಳ್ಳೆ, ಮಾತಾಡೋಣ. ಬಿಗ್ ಬಾಸ್ ನೋಡಿದ್ಯಾ ನಿನ್ನೆ ಗ್ರ್ಯಾಂಡ್ ಓಪನಿಂಗ್?
ಅಯ್ಯೋ ಹೌದಂಟಿ, ಅದನ್ನೇ ನೋಡೋಕ್ಕಂತಲೇ ತುಂಬ ಹೊತ್ತು ಕಾಯ್ಕೊಂಡು ಕೂತ್ಕೊಂಡು ನೋಡಿದೆ, ಮಸ್ತ್ ಮಜಾ ಇತ್ತು. ನಿಮಗೇನು ಅನ್ಸುತ್ತೆ ಆಂಟಿ? ನೀವು ಹೇಳಿದ್ದು ಒಂದಿಷ್ಟು ಜನ ಬಂದಿದ್ದಾರಲ್ಲ ಆಂಟಿ ಅದರಲ್ಲಿ.
ನೋಡಿದ್ಯಾ ಹೇಗೆ ಹೇಳಿದ್ದೆ ನಾನು?
ಅಯ್ಯೋ, ಇವತ್ತಿನ ಪ್ರೋಮೋ ನೋಡಿದ್ದೀರಾ ಆಂಟಿ? ಚೈತ್ರ ಮತ್ತು ಅವರು ಉಗ್ರ ಮಂಜೂರು ಇಬ್ಬರು ಕಿತ್ತಾಡ್ಕೊಂಡಿದ್ದಾರೆ ಆಂಟಿ.
ಹೌದೇನೇ? ಅಯ್ಯೋ ಹೌದು, ಏನಾಯ್ತೋ ಏನೋ, ನಾನು ನೋಡ್ತೀನಿ ತಡಿ.
ಹ್ಞೂ ಆಂಟಿ, ಏನಾಯ್ತಂದರೆ ಉಗ್ರ ಮಂಜು ಅವರು ಏನೋ ಹಣ್ಣಿನ ಕಟ್ ಮಾಡಿಕೊಡೋಕ್ಕೆ ಹೇಳ್ತಾರೆ. ಅಂದರೆ ನರಕದಲ್ಲಿ ಇರ್ತಾರಲ್ವ, ಅವ್ರು ಮಾಡ್ಬೇಕಂತೆಲ್ಲ ಕೆಲಸ.
ಓ ಹೌದಾ, ಚೈತ್ರ ಹೇಳಿದ್ರಾ ಅವರು?
ಹ್ಞೂ ಆಂಟಿ, ಚೈತ್ರಾಗೆ ಹೇಳಿದರು. ಅವರು ಕಟ್ ಮಾಡ್ಕೊಳಕ್ಕೆ ಕೊಡ್ಲಾರ್ದೆ ಅದನ್ನು ತೊಗೊಂಡೋಗಿ ನರಕದಲ್ಲಿ ಹಾಕಿದ್ರು, ತಿಂದು ಓಡೋಗಿ ಹಾಕಿದ್ರು. ಅದನ್ನೇ ಎಲ್ಲರೂ ಕೂಡ ಬೈತಾ ಇದ್ದಾರೆ ಅವರಿಗೆ.
ಅಯ್ಯೋ, ಇದೇನು ಬಂತೆ ಈ ರೀತಿ ಆಗ್ತಾ ಇದೆ, ಬರ್ತಾ ಬರ್ತಾನೆ ಜಗ ಆಡ್ತಿದಾರಲ್ಲೇ ಇವರು.
ಹಾಂ, ಸಖತ್ ಮಜಾ ಇದೆ ಅನ್ಸುತ್ತೆ ಆಂಟಿ, ನಿಮ್ಗೇನು ಅನಿಸುತ್ತೆ?
ನೀ ಹೇಳಿದ ಮೇಲೆ ನೋಡಲೇಬೇಕು ಕಣೆ, ನಾನು ನೋಡಿದ್ದಿಲ್ಲ ಪ್ರೋಮೋ, ಈಗ ಹೋಗಿ ನೋಡ್ತೀನಿ. ಏನು ಕಿತ್ತಾಡ್ಕೊತಾರೋ ಏನೋ ನೋಡ್ಬೇಕೀಗ.
ಅಲ್ಲ ಆಂಟಿ, ಇವ್ರು ಹಿಂಗೆ ಕಿತ್ತಾಡ್ಕೊತಾರಲ್ಲ, ಏನಿದು ಸುಮ್ಮನೆ ಮಾಡ್ತಾರೋ ಏನು ರಿಯಲಾಗಿ ಮಾಡ್ತಾರೋ?
ಏ ಸುಮ್ಮನೆ ಅಲ್ಲ ಕಣೆ, ಅಲ್ಲಿ ಹೋದ್ಮೇಲೆ ಹಂಗೆ ಆಗುತ್ತದು. ಅದು ಮನೆಯೊಳಗೆ ಇಡಬೇಕಲ್ಲ ಅವರು, ಆ ರೀತಿ ಆಗ್ಬಿಡುತ್ತದು. ಊಟ ಇಲ್ಲ ಏನಿಲ್ಲ ಅಂದಮೇಲೆ ಈಗ ಮತ್ತೆ ಸ್ವರ್ಗ ಮತ್ತು ನರಕ ಅಂತೂ ಮಾಡಿದಾರಂತೆ, ಅದರಲ್ಲಿ ಹೆಂಗಿರ್ತಾರೋ ಏನೋ. ಮತ್ತೆ ಒಬ್ರು ನೋಡಿದರೆ ಒಬ್ರಿಗೆ ಆಗಲ್ಲ. ಈಗ ಸ್ವರ್ಗದಲ್ಲಿದ್ದವ್ರು ನೋಡಿದರೆ ನರಕದಲ್ಲಿದ್ದವ್ರು ಸುಮ್ಮನೆ ಇರ್ತಾರಾ? ಅವ್ರಿಗೆ ಜಗ ಆಡ್ಬೇಕನ್ಸಲ್ವಾ? ನೀನೇ ಹೇಳಿ ನೋಡೋಣ, ನಿಂಗೆ ಈಗ ನರಕದಲ್ಲಿ ಹಾಕಿ ಹೋಗಿದ್ರೆ ಏನಾಗುತ್ತೆ?
ಅಯ್ಯೋ ಕರೆಕ್ಟ್ ಆಂಟಿ ನೀವು ಹೇಳೋದು. ಇದೊಂದು ಕಾನ್ಸೆಪ್ಟ್ ತೊಗೊಂಬಂದು ಮತ್ತೊಂದಿಷ್ಟು ಕಿತ್ತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರೀಗ.
ಅದೇ ಮತ್ತೆ ಹೇಳಿದ್ನಲ್ಲ, ಏನಾರ ಒಂದು ಟ್ವಿಸ್ಟ್ ಇಟ್ಟೇ ಇಟ್ಟಿರ್ತಾರಪ್ಪ.
ಮತ್ತು ಆಂಟಿ, ಸತ್ಯನ ವಿಗ್ ತಗ್ಸಿದ್ರಂತ ಆಂಟಿ, ನೋಡಂಟಿ ಅಳ್ತಾ ಇದ್ರು ಅವರು.
ಹೌದು ಕಣೆ, ನಾನು ನೋಡಿದೆ. ಏನೋ ಅಳ್ತಾ ಅಳ್ತಾ ವಿಗ್ ತೆಗೆದ್ರಂತೆ, ಯಾರೋ ಏನೋ ವಿಗ್ ಹಾಕ್ಕೊಂಡು ಹೆಂಗೆ ಆಡ್ತಾರೆ ಬಿದ್ದುಬಿಟ್ರೆ ಅಂತ ನಗ್ತಾ ಇದ್ರಂತೆ. ಅದಕ್ಕೋಸ್ಕರ ಅವರು ಇದು ಮಾಡ್ಕೊಂಡ್ರು. ಅದೇನು ಪ್ರೋಮೋದಲ್ಲಿ ತೋರಿಸಿದ ನಿಜಾನೋ ಏನೋ, ಎಪಿಸೋಡ್ ನೋಡೇ ಗೊತ್ತಾಗುತ್ತೆ ನೋಡು.
ಎಪಿಸೋಡು ನೋಡ್ಬೇಕಂಟಿ, ಆದರೆ ಇದರಲ್ಲಿ ನೋಡಿದ್ದೆಲ್ಲ ನಿಜ ಆಗಲ್ವಲ್ಲ, ಎಪಿಸೋಡ್ ನೋಡಿದ ಮೇಲೇ ಗೊತ್ತಾಗುತ್ತೆ ನೀವು ಹೇಳ್ದಂಗೆ.
ಹೌದು, ಮತ್ತೇನು ವಿಶೇಷ ಬಿಗ್ ಬಾಸಿಂದು?
ಅಲ್ಲ ಆಂಟಿ, ಹಂಗೆ ಸತ್ಯನ ಅಳಿಸ್ಬಾರ್ದಾಗಿತ್ತಲ್ಲ ಆಂಟಿ.
ಹಾಂ ಹೌದು ಕಣೆ, ಅದೇನು ಅವ್ರು ಅದಕ್ಕೆ ಹತ್ತಿದಾರೋ ಏನು ಇನ್ನೊಂದು ಕತ್ತಿದಾರೋ, ಅದು ಪ್ರೋಮೋದಲ್ಲಿ ಆ ರೀತಿ ತೋರಿಸಿರ್ಬೋದು. ಏನು ನೋಡಬೇಕು, ನೋಡಿ ನಾಳೆ ಮತ್ತೆ ಬಂದು ನಿಂಗೆಲ್ಲ ಹೇಳ್ತೀನಿ ಡೀಟೇಲ್ ಆಗಿ ನಾನು.
ಹೌದು ಆಂಟಿ, ನೀವಂತೂ ತುಂಬ ಚುರುಕಿದ್ದೀರಿ ಬಿಡ ಆಂಟಿ. ಬಿಗ್ ಬಾಸ್ ವಿಷಯದಲ್ಲಿ ಮಾತ್ರ ಸಖತ್ತಾಗಿ ಅಬ್ಸರ್ವ್ ಮಾಡ್ತೀರ ಎಲ್ಲ.
ಅದೇ ಕಣೆ, ನಾ ಹೇಳ್ತಿದ್ನಲ್ವಾ ಬಿಗ್ ಬಾಸ್ ಹುಳ ಅಂತ ನಾನು.
ಹಾಂ, ಅದು ಪಕ್ಕ ಬಿಡ ಆಂಟಿ, ನೀವು ಬಿಗ್ ಬಾಸ್ ಹುಳನೇ, ಇದ್ರ ಮೇಲೆ ಗೊತ್ತಾಗ್ತಿದೆ.
ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬಿಗ್ ಬಾಸ್ನು ಕೂಡ ನೋಡಿ ಎಂಜಾಯ್ ಮಾಡಿ. Thank you for watching.